Tanisha ಅವರೇ, ನಮ್ರತಾ ಅವರೇ, ಇಲ್ಲ ಇವಾಗ ನೀವು ಒಂದೊಂದು ಲೈನಲ್ಲಿ ನಿಮ್ಮ ಅಭಿಪ್ರಾಯ ಹೇಳ್ಬಿಡಿ ಅಷ್ಟೇ, ಅಟ್ಲೀಸ್ಟ್ ಚೆನ್ನಾಗಿರುತ್ತೆ. ಬನ್ನಿ Eshani, ಪವಿ, ಪ್ಲೀಸ್ ಎಲ್ಲ ಬನ್ನಿ. ಹಾ, ಚೆನ್ನಾಗಿರುತ್ತೆ. <laughs> ಓಕೆ, ಸೊ ಇವಾಗ ನೀವೇ ಡಿಸೈಡ್ ಮಾಡಿ ಯಾರು ಫಸ್ಟ್ ಮಾತಾಡ್ತೀರಾ ಅಂತ. So to you guys. ಹಾ, ಆಲ್ರೆಡಿ ತನಿಷಾ.
ತನಿಷಾ ಇಂದ ಶುರು ಮಾಡೋಣ ದಯವಿಟ್ಟು.
ಓಕೆ.
ಮೊದಲನೇದಾಗಿ ಇವತ್ತಿಲ್ಲಿ ಬಂದಿರುವಂತಹ ಎಲ್ಲ ನಮ್ಮ ಮಾಧ್ಯಮ ಮಿತ್ರರಿಗೆ ಧನ್ಯವಾದಗಳನ್ನ ಹೇಳ್ತಾ, ಸ್ವಾಗತ ಅನುಷಾ ಅವ್ರು ಕೋರಿದ್ದಾರೆ. ಸೊ ಹಾಗಾಗಿ thanks for coming ಅಂತ ಹೇಳ್ತಾ I start. ಮೊದಲನೇದಾಗಿ again wishing Karthik a very happy birthday. ಒಳ್ಳೇದಾಗ್ಲಿ, ಖುಷಿ ಖುಷಿಯಾಗಿರು, ಆರಾಮಾಗಿರು. And I would love to call another ಮುಖ್ಯ ಅತಿಥಿ ಆನ್ ಸ್ಟೇಜ್. ಕಾಣದ ಕೈ ಒಂದು ಯಾವಾಗ್ಲೂ ಸಪೋರ್ಟ್ ಮಾಡ್ತಾ ಇರುತ್ತೆ. ಪಾಪ ಅವ್ರಿಗೊಂದು ಸಣ್ಣ ಪಾತ್ರ ಕೂಡ ಕೊಡ್ಲಿಲ್ಲ ನಮ್ಮ ಗುರು ಸರು. ಸೊ ಮೇಡಮ್ ಪ್ರೀತಿಕಾ ದೇಶಪಾಂಡೆ ಅವ್ರು ದಯವಿಟ್ಟು ಸ್ಟೇಜ್ ಮೇಲೆ ಬರಬೇಕು. ನಮ್ ಜೊತೆಲಿ ನೀವು ಬಂದ್ರೇನೆ ನಮ್ಗೆಲ್ರಿಗೂ ಖುಷಿ. Please come. ಅದಾದ್ಮೇಲೆ ನಾನು ಮಾತು ಶುರು ಮಾಡೋದು. Please come, please come. So ಇವರು ಕೆಲವರಿಗೆ ಗೊತ್ತಿರ್ತಾರೆ ಅಥವಾ ಇನ್ ಕೆಲವರಿಗೆ ಗೊತ್ತಿಲ್ಲ. ಪ್ರೀತಿಕಾ ಮೇಡಮ್ ನಮ್ಮ ಗುರು ಸರ್ ಅವರ ವೈಫ್. ಸೊ ನಾನು ಈ ಮುಂಚೆ ನಮ್ಮ ಗುರು ಸರ್ ಅವರ ಟೀಮ್ ನಲ್ಲಿ ವರ್ಕ್ ಮಾಡಿರೋದ್ರಿಂದ ಎಲ್ಲರೂ ಸ್ವಲ್ಪ ಒಳ್ಳೆ ಪರಿಚಯ ಅಂತ ಹೇಳ್ಬಹುದು. So the beautiful gorgeous lady on stage, welcome ma'am. So ಪಾಪ ಮೇಡಮ್ ಅವರು ಒಂದ್ ಸಣ್ಣ ಪಾತ್ರ ಕೊಡ್ಲಿ ಅಂತ ಕೇಳ್ಕೊಂಡಿದ್ರು ಅಂತ ಕಾಣಿಸುತ್ತೆ. ಹಿ ಡಿಸಪಾಯಿಂಟೆಡ್. ನಾನು I was expecting ಎಲ್ಲೋ ಒಂದು ಕೋವಿನೋ ಇನ್ನೊಂದೇನೋ ಒಂದು ತಗೊಂಡು ನೀವು ಬಂದು ಫೈಟ್ ಮಾಡ್ತೀರಾ ಅಂತ I was expecting. Yeah sir, Guru sir ಯೋಚನೆ ಮಾಡಿ. ಯಪ್ಪ, ಎಂತ ಸುಳ್ಳು ಹೇಳ್ತಾ ಇದಾರೆ ಅಂತ ನನ್ ಕಣ್ಮುಂದೆ ಕಾಣಿಸ್ತಾ ಇದೆ. Anyway, all the very best to the whole team. Ramarasa Guru sir ಅವರ ತಂಡದಲ್ಲಿ ಒಂದು ಕಾಮನ್ ಆಗಿ ನಡೆಯುವಂತ ಒಂದು ವಿಚಾರ ಅಂತಂದ್ರೆ ಹೊಸಬರಿಗೆ ಅವರು ಕೊಡುವಂತಹ ಅವಕಾಶ ಅಂತ ಹೇಳ್ಬಹುದು. ಅದು ಒಬ್ರಿಗೋ ಇಬ್ರಿಗೋ ನಡೀತಿತ್ತು, ಬಟ್ ಬರೋಬ್ಬರಿ 15 ಜನಕ್ಕೆ ಒಟ್ಟಿಗೆ ಅವಕಾಶ ಮಾಡಿಕೊಟ್ಟಿದ್ದೀರಾ. So thank you so much Guru sir. ಇದೇ ರೀತಿಯಾಗಿ ನಿಮ್ಮ ಟೀಮ್ ಇಂದ ಹೊಸಬರ ಒಂದು ಅಬ್ಬರ ನಡೀತಾ ಇರ್ಲಿ ಅಂತ I wish.
ಹುಡುಗರು ಹಿಂದಕ್ಕೆ ಹೋಗಕ್ಕೆ ಹಿಂದೆ ಹೋಗ್ರು,
And ಇದರಲ್ಲಿ ಸ್ಪೆಷಲ್ ಆಗಿ ಅನಿಲ್ ಅವರು ಕೂಡ ಈ ಸತಿ he's taking part.
ಅಲ್ಲೋಗಿ ಮಾತಾಡ್ ನೋಡಿ.
I am very happy to see you on screen. And ನಮ್ಮ ಕಾರ್ತಿಕ್ ಅವರ ಪಾತ್ರದ ಬಗ್ಗೆ ಹೇಳಬೇಕು ಅಂತಂದ್ರೆ ತುಂಬಾ ಕ್ರಿಯೇಟಿವ್ ಆಗಿ ತಂಡ ಈ ಒಂದು ಟೀಸರ್ ನ ಮಾಡಿದೆ ಅಂತ ಹೇಳ್ಬಹುದು. ಕಾರ್ತಿಕ್ ಅವರು ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಈ ಮುಂಚೆ ನಾವು ನೋಡ್ತಾ ಇದ್ದಂತ ಕಾರ್ತಿಕ್ ಅವರ ಒಂದು ಆನ್ ಸ್ಕ್ರೀನ್ ಅಪಿಯರೆನ್ಸ್ ಟೋಟಲ್ ಆಗಿ ಡಿಫ್ರೆಂಟ್ ಆಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಹುದು. ಅಂಡ್ ಆಲ್ಸೋ ಕಾನ್ಸೆಪ್ಟ್ ಯೋಚನೆ ಮಾಡಿದ್ರೆ ತುಂಬಾ ವಿಭಿನ್ನವಾಗಿದೆ. ಅದರಲ್ಲಿ ಮಲ್ಟಿಪಲ್ ಕ್ಯಾರೆಕ್ಟರ್ನ ಹೇಳೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಅಂಡ್ ಆಲ್ಸೋ ಹಳೇದು ಯಾವುದೋ ಒಂದು ವಿಚಾರವನ್ನ ತಿಳಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಆಗ್ಲೇ ಅನಿಲ್ ಅವರು ಹೇಳಿದಾಗೆ ಮೊದಲು ಸೆಟ್ ಅಲ್ಲಿ ಶೂಟಿಂಗ್ಗಳು ನಡೀತಿತ್ತು ಅಂಡ್ ಅದನ್ನ ಮತ್ತೆ ನಾವು ನೋಡುವಂತ ಅವಕಾಶ ಮಾಡ್ಕೊಡ್ತಾ ಇದ್ದಾರೆ ಗುರು ಸರ್. ಸೊ ಇಡೀ ತಂಡಕ್ಕೆ all the very best and Karthik, happy birthday once again. ಒಳ್ಳೇದಾಗ್ಲಿ, ಇದೇ ರೀತಿಯಾಗಿ 100 ಸಿನಿಮಾಗಳನ್ನ ಆದಷ್ಟು ಬೇಗ ಮಾಡಿ ಅಂಡ್ ಪ್ರತಿ ಸಲ ಬರ್ತ್ಡೇಗೆ ನಾವೆಲ್ಲರೂ ಬಂದು ವಿಶ್ ಮಾಡೋ ಹಾಗಾಗ್ಲಿ.
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಕಾರ್ತಿಕ್ ಅವ್ರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು, ಒಳ್ಳೇದಾಗ್ಲಿ. ಟೀಸರ್ ನೋಡಿದಾಗ ತುಂಬ ಕ್ರಿಯೇಟಿವ್ ಆಗಿ ಲೈಕ್ ಮೂಡ್ ಬಂದಿದೆ. ಸೊ ಮೊದಲನೇದಾಗಿ ಅವರು ಹೊಸ ಕಲಾವಿದರಿಗೆ ಅವಕಾಶಗಳನ್ನ ಕೊಡ್ತಿದ್ದಾರೆ ಗುರು ಸರ್. ಸೊ ಅಕಾಡೆಮಿಯಿಂದ ಇನ್ನೂ 10 ಹಲವಾರು ಜನ ಬಂದು ಅವರ ಒಂದು ಒಂದು ಪ್ಲ್ಯಾಟ್ಫಾರ್ಮ್ ಆಗಲಿ ಅಂತ ನಾನು ಆಶಯಿಸ್ತೀನಿ. ಸೊ ಒಳ್ಳೇದಾಗಲಿ ಇಡೀ ಟೀಮ್ಗೆ. ಮೂವಿ ಶತದಿನೋತ್ಸವವನ್ನು ಆಚರಿಸಿ ಬ್ಲಾಕ್ ಬ್ಲಾಸ್ಟರ್ ಆಗಲಿ ಅಂತ ಹಾರೈಸ್ತೀನಿ. ಧನ್ಯವಾದಗಳು.